P C O S ಇರೋರು ಅಥವಾ P C O S problem ಬರಬಾರ್ದು ಅಂತಾದರೆ ಯಾವ ಆಹಾರಗಳನ್ನು ತಿನ್ನಬಾರ್ದು, ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಹೇಳ್ತಾ ಇರುವಂಥದ್ದು ಎಣ್ಣೆ ಪದಾರ್ಥ ಅಥವಾ ಎಣ್ಣೆಯಲ್ಲಿ ಕರಿದ ಪದಾರ್ಥ, ಜಂಕ್ ಫುಡ್ ಎಲ್ಲ ಬರುತ್ತಲ್ಲ, ಇದನ್ನು ಖಂಡಿತವಾಗ್ಲೂ ತಿನ್ನಬಾರ್ದು. ಯಾಕಂದರೆ ಎಣ್ಣೆಯಲ್ಲಿ ಕರೆದಿರುವ ಪದಾರ್ಥ ಜಾಸ್ತಿ ತಿಂದಷ್ಟು ತೂಕ ಜಾಸ್ತಿ ಆಗುವ ಸಂಭವ ಜಾಸ್ತಿ ಇರುತ್ತೆ. ಇದರಿಂದಾಗಿ ಪಿ ಸಿ ಒ ಎಸ್ ಬರುವಂಥ ಚಾನ್ಸಸ್ಸು ಜಾಸ್ತಿ, ಹಾಗೆ ಇದ್ದವರಿಗಾದರೆ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಎರಡನೇದಂತ ಹೇಳಿದರೆ ಸಿಹಿ ತಿಂಡಿಗಳು ಅಥವಾ ಸಕ್ಕರೆ ಜಾಸ್ತಿ ಹಾಕಿ ಮಾಡಿರುವಂತಹ ತಿನಿಸುಗಳು. ಫಾರ್ ಎಕ್ಸಾಂಪಲ್ ಅಂದರೆ ಬಿಸ್ಕೆಟ್ಗಳು, ಕೇಕ್, ಹಾಗೆ ಐಸ್ ಕ್ರೀಮ್ ಈ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು. ಹಾಗೆ ಸಿಹಿ ತಿಂಡಿಗಳೇನಿದೆ ನಾವು ಮನೆಯಲ್ಲೇ ಮಾಡುವಂಥದ್ದಾದರೂ ಇರ್ಬೋದು, ಅದನ್ನು ಸಕ್ಕರೆ ಹಾಕಿ ಮಾಡಿರೋದನ್ನು ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇನ್ನು ಮೂರನೇದಂತ ಹೇಳಿದರೆ ಪಿಜ್ಜಾ, ಬ್ರೆಡ್, ಪಾಸ್ತಾ, ನೂಡಲ್ಸ್ ಈ ಥರ ಎಲ್ಲ ಬರುತ್ತಲ್ವ, ಇವೆಲ್ಲ ಕೂಡ ತುಂಬ ಹಾರ್ಮ್ ಮಾಡುವಂತಹ ಆಹಾರಗಳು. Actually P C O S ಇರೋರು ಆದಷ್ಟು ಇವುಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಇನ್ನು ನಾಲ್ಕನೇದಂತ ಹೇಳಿದರೆ ಆಲ್ಕೋಹಾಲ್. ಆಲ್ಕೋಹಾಲ್ ಅಂತೂ ನಾರ್ಮಲ್ ಆಗಿ ನಮ್ಮ ದೇಹಕ್ಕೆ ಒಳ್ಳೆಯದಲ್ವೇ ಅಲ್ಲ. ಯಾವುದೇ ಆರೋಗ್ಯ ಸಮಸ್ಯೆ ತಗೊಂಡ್ರು ಅದಕ್ಕೆ ಈ ಆಲ್ಕೋಹಾಲನ್ನು ಆದಷ್ಟು ಅವಾಯ್ಡ್ ಮಾಡಲೇಬೇಕಾಗತ್ತೆ ಅಥವಾ ಕಂಪ್ಲೀಟಾಗಿ ತಗೊಳ್ಳೇಬಾರ್ದು. ಯಾಕಂದರೆ especially P C O S ಇರುವಾಗಂತೂ alcohol ಎಲ್ಲ ತಗೊಳ್ತಾ ಇದ್ದರೆ ದೇಹದಲ್ಲಿ ಹಾರ್ಮೋನ್ಗಳಲ್ಲೆಲ್ಲ ಚೇಂಜಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದಾಗಿ ಪಿ ಸಿ ಒ ಎಸ್ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಐದನೇದಂತ ಹೇಳಿದರೆ ಮೈದಾ. ಮೈದಾ ನಾರ್ಮಲಿ ಎಲ್ಲರಿಗೂ ಗೊತ್ತಿದೆ, ಮೈದಾ ಅಷ್ಟೊಂದು ಒಳ್ಳೆಯದಲ್ಲ ದೇಹಕ್ಕೆ ಅಂತ ಹೇಳಿ. ಸೊ ಮೈದಾದಲ್ಲಿ ಮಾಡಿರುವಂತಹ ಯಾವುದೇ ತಿಂಡಿಗಳು ಇರಬಹುದು, ಆದಷ್ಟು ಮನೆಯಲ್ಲಿ ನಾವು ಅವಾಯ್ಡ್ ಮಾಡಬೇಕು. ಅದರ ಬದಲಾಗಿ ಆಲ್ಟರ್ನೇಟಿವ್ ಆಗಿ ನಾವು ಬೇರೆ ಹಿಟ್ಟುಗಳನ್ನೆಲ್ಲ ಬಳಸ್ಬೋದು ಮೈದಾ ಹಿಟ್ಟಿನ ಬದಲಿಗೆ. ಸೊ ಮೈದಾ ಹಿಟ್ಟನ್ನು ಆದಷ್ಟು ಅವಾಯ್ಡ್ ಮಾಡಬೇಕು ಪಿ ಸಿ ಒ ಎಸ್ ಇರೋರು ಅಥವಾ ಪಿ ಸಿ ಒ ಎಸ್ಸು ಬರಬಾರ್ದು ಅಂತ ಕನ್ಸರ್ನ್ ಇರೋರು. ಇನ್ನು ಆರನೇದಂತ ಹೇಳಿದರೆ ವೈಟ್ ರೈಸ್ ಅಥವಾ ಬಿಳಿ ಅಕ್ಕಿ. ಬಿಳಿ ಅಕ್ಕಿ ಕೂಡ ಹಾಗೆ ನಮಗೆ ದೇಹಕ್ಕೆ ಯಾವ ರೀತಿಯ ಪೋಷಕಾಂಶಗಳು ಕೂಡ ಜಾಸ್ತಿ ಸಿಗೋದಿಲ್ಲ ಅದರಿಂದ. ಹಾಗೆ ನಮ್ಮ ತೂಕ ಜಾಸ್ತಿ ಆಗೋಕ್ಕೆ ಕೂಡ ಕಾರಣ ಆಗುತ್ತೆ. ಪಿ ಸಿ ಒ ಎಸ್ ಎಲ್ಲ ಇರೋರಿಗಂತೂ ತುಂಬಾ ಆರೋಗ್ಯಕ್ಕೆ ಸಮಸ್ಯೆಯನ್ನು ತಂದು ಕೊಡುವಂಥದ್ದು. ಇದರ ಬದಲಾಗಿ ನಾವು ಕುಚ್ಚಲಕ್ಕಿ ಅಂತ ಹೇಳ್ತೀವಿ, ಇಲ್ಲಾಂದರೆ ಬ್ರೌನ್ ರೈಸ್ ಇರುತ್ತೆ, ಕೆಂಪಕ್ಕಿ ಇರುತ್ತೆ, ಯಾವುದಾದ್ರೂ ಯೂಸ್ ಮಾಡಬಹುದು. ಅದರಲ್ಲಿ ಪೋಷಕಾಂಶಗಳು ಸಿಗುತ್ತೆ, ದೇಹಕ್ಕೆ ತುಂಬಾ ಒಳ್ಳೆಯದು ಕೂಡ ಹೌದು. ಇನ್ನು ಏಳನೇದಂತ ಹೇಳಿದರೆ ಕೂಲ್ ಡ್ರಿಂಕ್ಸ್, ಸೋಡಾ ಈ ಥರದ್ದೆಲ್ಲ ಅಥವಾ ಫ್ರೂಟ್ ಜ್ಯೂಸಸ್ ಕೂಡ ಇನ್ ಸಮ್ ಕೇಸಸ್. ಅಂದರೆ ಯಾವಾಗ ಫ್ರೂಟ್ ಜ್ಯೂಸಿಗೆ, ಹಣ್ಣಿನ ಜ್ಯೂಸಿಗೆ ನಾವು ತುಂಬ ಸಕ್ಕರೆ ಹಾಕ್ತೀವಲ್ಲ, ಆ ರೀಸನ್ನಿಂದ ಕೂಡ ಫ್ರೂಟ್ ಜ್ಯೂಸನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಯಾವುದರಲ್ಲಿ ನಾವು ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ, ಇವಾಗ ಎಕ್ಸಾಂಪಲ್ ಸೋಡಾ ಇರುತ್ತೆ, ಕೂಲ್ ಡ್ರಿಂಕ್ಸ್ ಇರುತ್ತೆ, ಯಾವುದಾದ್ರು ಬಾಟಲ್ಡ್ ಅಥವಾ ಪ್ಯಾಕೇಜ್ಡ್ ಕೂಲ್ ಡ್ರಿಂಕ್ಸ್ ಇರುತ್ತಲ್ಲ, ಅವುಗಳನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ರೀತಿಯಲ್ಲಿ ತುಂಬ ಸಕ್ಕರೆ ಹಾಕಿರುವಂಥ ಹಣ್ಣಿನ ಜ್ಯೂಸ್ಗಳು, ಹಣ್ಣಿನ ಜ್ಯೂಸ್ ನೀವು ಕುಡಿಯೋದಿದ್ರೆ ಹಾಗೆ ಕುಡಿಬಹುದು, ಸಕ್ಕರೆನ ಆ್ಯಡ್ ಮಾಡ್ದೇನೆ, ಅದು ದೇಹಕ್ಕೆ ಒಳ್ಳೆಯದು. ಇನ್ನು ಎಂಟನೇದಂತ ಹೇಳಿದರೆ ಕೆಲವೊಂದು ಡೈರಿ ಪ್ರಾಡಕ್ಟ್ಸ್ ಯಾವುದರಲ್ಲಿ ತುಂಬ ಶುಗರ್ ಕಂಟೆಂಟ್ ಇರುತ್ತೆ, ಶುಗರ್ ಅಂಶ ಜಾಸ್ತಿ ಇರುತ್ತೆ, ಅವುಗಳನ್ನು ಅವಾಯ್ಡ್ ಮಾಡ್ಬೋದು. ನಾವೇನು ಲಸ್ಸಿ ಎಲ್ಲ ಕುಡಿತೀವಿ ಅಲ್ವಾ, ಅದರಲ್ಲಿ ಕೆಲವೊಮ್ಮೆ ತುಂಬ ಶುಗರ್ ಆ್ಯಡ್ ಆಗಿರುತ್ತೆ. ಇವಾಗ ಮೊಸರಿಗೆ ಸಕ್ಕರೆ ತುಂಬ ಹಾಕಿರ್ತಾರೆ, ಆ ರೀಸನ್ನಿಂದ ಆ ಥರದಲ್ಲಿ ಮೊಸರನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಸಕ್ಕರೆ ಹಾಕದೇ ಆದರೆ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಅಷ್ಟೊಂದು ಹಾರ್ಮ್ ಆಗಲ್ಲ. ಸಕ್ಕರೆ ಹಾಕಿ ಮೊಸರನ್ನು ತಿಂದಾಗ ಅದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಪಿ ಸಿ ಒ ಡಿ ಅಥವಾ P C O S problem ಇರೋರಿಗೆ ಕೂಡ ಇದರಿಂದಾಗಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೋಡಿದ್ರಲ್ಲ, ಪಿ ಸಿ ಒ ಡಿ ಅಥವಾ P C O S problem ಇರೋರು ಯಾವ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು ಅಥವಾ P C O S, P C O D problem ಬರದೇ ಇರುವಂಗೆ ತಡಿಬೇಕಂತಾದರೆ ನಾವು ನಮ್ಮ ಆಹಾರದಲ್ಲಿ ಯಾವ ರೀತಿ ಕಂಟ್ರೋಲಲ್ಲಿ ಇರಬೇಕು ಅನ್ನೋದು ತಿಳಿತಲ್ವಾ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.